ತಾಲೂಕನ್ನು ಮಾಡಲಿಕ್ಕೆ ಆಗಿಲ್ಲ.
ನಮ್ಮ ಕಿರಿಯ ಸಹೋದರರಿಗೆ ಒಂದ್ ಮಾತು ಕಿವಿ ಮಾತು ಹೇಳ್ತೀನಿ. ಬೇರೆಯವರಿಗೆ ಬೈಯೋದ್ರಲ್ಲಿ ಗೆಲುವಿಲ್ಲ ಸರ್, ನಮ್ಮ ಕೆಲಸ ಮಾಡೋದ್ರಲ್ಲಿ ಗೆಲುವಿಲ್ಲ. ದಯವಿಟ್ಟು ನನ್ನನ್ನ ಹಿಡ್ಕೊಂಡು ನೀವು ಅಕ್ಕಪಕ್ಕದ ಮನೆಗೆ ಬೈಯೋದ್ರಕ್ಕಿಂತ ನಮ್ಮನೆ ತೂತುಗಳನ್ನ ಮುಚ್ಚೋಣ, ನಾವು ಸರಿಯಾಗಿರೋಣ. ನಾವು ಸರಿಯಾಗಿದ್ದಾಗ ಬೇರೆಯವ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ. ನನ್ನ ಜೀವನದಲ್ಲಿ ನಾನು ಮುಂದೆ ಹೋಗ್ಬೋದು, ನನ್ನ ಕೆಲಸ ಮಾಡ್ಬೋದು. ಈಗ ನಿಮ್ಗೊಂದು ಮಾತು ಏನ್ ಮಾಡಿದ್ರು ಅಂತ ಮುಂದೆ ಬರೋ ಅಭ್ಯರ್ಥಿ ನೀವೇನ್ ಮಾಡಿದ್ರು ಅಂತ ಕೇಳಕ್ಕಾಗ್ಬೇಡಿ, ನೀವ್ ಮಾಡಿ. ಕರೆಕ್ಟಾ? ಫಸ್ಟ್ ಟೈಮ್ ನಿಲ್ತಾ ಇದೀರಿ. ನಿಮ್ಮ ಹಠ, ನಿಮ್ಮ ಸಾಧನೆ ನಿಮ್ಮ ಕೆಲಸದ ಮೇಲೆ ಇರ್ಲಿ, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಸರ್. ಅದು ಕನ್ನಡ ಚಿತ್ರರಂಗದ ಪರವಾಗಿ, ಕನ್ನಡಿಗರ ಪರವಾಗಿ ನಾವು ನಿಂತಿರ್ಬೇಕಾದ್ರೆ ನಮ್ಮ ಮುಂದೆ ಬೇರೆಯವ್ರ ಬಗ್ಗೆ ಮಾತಾಡೋದು ತಪ್ಪಾಗ್ಬಿಡುತ್ತೆ. ನೀವ್ ಮಾಡಿ ಸರ್, ನಿಮಗೆ ಒಳ್ಳೇದಾಗ್ಲಿ ಅಂತ ನಾವು ಬಂದಿದ್ದೀವಿ ತಾನೆ. ಒಂದಂತೂ ಸತ್ಯ, ಪ್ರತಿಯೊಬ್ಬರು ಜನಗಳಿಗಾಗಿ ಮತ ಕೇಳಕ್ ಬಂದಾಗ ಜನಗಳಿಗಾಗಿ ಬಾಳಿ ಬದುಕಿ ಅವರ ಜೀವನ ತ್ಯಾಗ ಮಾಡಿದಾಗ್ಲೇ ಒಬ್ಬ ಒಳ್ಳೆ ಲೀಡರ್ ಆಗೋದು, ಒಳ್ಳೆ ವ್ಯಕ್ತಿ ಆಗೋದು. ನಾನು ಅಂತ ತುಂಬಾ ಒಳ್ಳೆ ವ್ಯಕ್ತಿಗಳನ್ನ ನೋಡಿದೀನಿ ಜೀವನದಲ್ಲಿ. ಇವತ್ತು ಈ ಪ್ರಚಾರ ಬರೋದಕ್ಕೆ ಕಾರಣ, ಮೂಲತಃ ಕಾರಣ ಕೂಡ ಅಂತ ಕೆಲವು ವ್ಯಕ್ತಿಗಳನ್ನೇ. ನಾನು ಮೋದಿ ಅವರಿರ್ಬೋದು, ಬಸವರಾಜ ಬೊಮ್ಮಾಯಿ ಅವರಿರ್ಬೋದು, ಯಡಿಯೂರಪ್ಪ ಇರ್ಬೋದು, ಅವರೆಲ್ಲರೂ ಮಾಡಿರೋ ಕೆಲವು ಕೆಲಸಗಳನ್ನ ಮೆಚ್ತೀನಿ. ಅದಕ್ಕಾಗಿ ಇಲ್ಲಿ ಬಂದಿದ್ದೀನಿ. ನೀವು ಇನ್ನೂ ತುಂಬಾ ಬಾಳ ಬದುಕಬೇಕಾಗಿದೆ, ಕೆಲಸ ಮಾಡಬೇಕಾಗಿದೆ. ಇವತ್ತು ಇಷ್ಟು ಜನ ಸೇರಿದಾರಂದ್ರೆ ಸರ್, ಒಂದು ಭರವಸೆ ಇಟ್ಕೊಂಡಿದಾರಂತ ಅರ್ಥ. ಒಳ್ಳೇದಾಗ್ಲಿ ಸರ್. ಅಮೀನಾ ರೆಡ್ಡಿ ಅವರಿಗೆ ನಮ್ಮ ಬೆಂಬಲನ ಕೊಡಕ್ಕೆ ನನ್ನ ಹಿರಿಯ ಸಹೋದರರು ಕೂಡ ಇಲ್ಲಿದ್ದಾರೆ, ನಾವು ಬಂದಿದ್ದೀವಿ. ಒಳ್ಳೇದಾಗ್ಲಿ ನಿಮಗೆ. ನಿಮ್ಮಿಂದ ಜನಕ್ಕೆ ಖಂಡಿತ ಒಳ್ಳೇದಾಗ್ಬೇಕು ಸರ್. ನಿಮ್ಮ ಈ ಪ್ರೀತಿಗೆ ನಾನು ಸದಾ ಚಿರಋಣಿ. ನಿಮಗೆ ಸ್ವಾಗತಕ್ಕೆ thanks ಹೇಳ್ತಾ 10ನೇ ತಾರೀಕು ಚುನಾವಣೆಯಲ್ಲಿ ನಮ್ಮ ಕಿರಿಯ ಸಹೋದರರಾದಂಥ ಅಮೀನಾ ರೆಡ್ಡಿ ಅವರಿಗೆ ನಿಮ್ಮ ಬೆಂಬಲ ಇರಲಿ. ನಿಮಗೆ ಒಳ್ಳೇದಾಗಲಿ. ಒಬ್ಬ ವ್ಯಕ್ತಿಗೆ ಹಠ ಇರಬೇಕು. ನಾನು ಇವರ ಹಠದ ಬಗ್ಗೆ, ಇವರ ವ್ಯಕ್ತಿತ್ವದ ಬಗ್ಗೆ ತುಂಬಾ ಕೇಳಿದ್ದೀನಿ, ಅದಕ್ಕಾಗಿ ಇಲ್ಲಿ ಬಂದಿದ್ದೀನಿ. ಆ ಹಠ ಒಳ್ಳೆ ರೀತಿಯಲ್ಲಿ ತಗೊಂಡೋಗಿ ಅಂತ ಹೇಳ್ತಾ, ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಪ್ರೀತಿಯಿಂದ ನನ್ನನ್ನು ಹೋದಲ್ಲೆಲ್ಲ ಸ್ವಾಗತಿಸಿರುವಂತ ನೀವು ನನ್ನ ಸ್ನೇಹಿತರಿಗೆ ಧನ್ಯವಾದಗಳನ್ನ ಹೇಳ್ತಾ, ಎಷ್ಟೇ ಬಿಸಿಲಾದ್ರೂ ಹೋದಲ್ಲೆಲ್ಲ ಕ್ಯಾಮ್ರಾಗಳು ಎತ್ಕೊಂಡು ನನ್ನ ಹಿಂದೆ ಸುತ್ತಾ ಇರುವಂತ ನನ್ನ ಮಾಧ್ಯಮ ಮಿತ್ರರಿಗೆ thank you ಹೇಳ್ತಾ, ಪ್ರತಿ ಕಡೆ ನನ್ನ ಬಂದಲ್ಲೆಲ್ಲ ಏಟುಗಳು ತಿಂತಾ ಇರೋ ನನ್ನ ಪೊಲೀಸ್ ಸಿಬ್ಬಂದಿಗಳಿಗೆ ನನ್ನ ಕ್ಷಮೆ ಕೇಳ್ತಾ, ಪ್ರತಿಯೊಬ್ಬರಿಗೂ ಸಹಕಾರ ಕೊಟ್ಟವರಿಗೆ ನನ್ನ ಧನ್ಯವಾದಗಳನ್ನ ಹೇಳ್ತಾ, ಕನ್ನಡ ಚಿತ್ರರಂಗದಲ್ಲಿ ಇವತ್ತವರೆಗೂ ನನಗೆ ಮೇಕಪ್ ಹಾಕಿ ಇನ್ನು ಆಕ್ಟ್ ಮಾಡಕ್ ಅವಕಾಶ ಕೊಟ್ಟಿರೋ ನಿಮ್ಗಳಿಗೆಲ್ಲರಿಗೂ ನನ್ನ ಧನ್ಯವಾದ. Thank you so much. ಹೀಗೆ ಇರಲಿ. ಆಯ್ತು, ಹೇಳೋಣ ತೊಳೆ. ಖುಷಿಯಾಗಿದ್ದಾನೆ ದೇವರು ತಪ್ಪು ಮಾಡ್ಬಿಟ್ಟು ಎಂತೆಂಥವ್ರನ್ನ ಸೃಷ್ಟಿ ಮಾಡ್ತಾರೆ. ತುಂಬಾ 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 ಖುಷಿಯಾಗಿದ್ದಾಗ ಮಾತ್ರ ಒಬ್ಬ ಕಿಚ್ಚನ್ನ ಸೃಷ್ಟಿ ಮಾಡ್ತಾರೆ. ನಿಮ್ಮಿಂದ ನಾವು, ನೀವಿಲ್ಲದೆ ನಾವಿಲ್ಲ. Thank you.